Bigg Boss ಮನೆಯಲ್ಲಿ ಹತ್ತು ರೂಪಾಯಿಗೂ ಬೇಡವಾದ ಕಾರ್ತಿಕ್. ಆ ಕಡೆ ತನಿಷಾ, ಈ ಕಡೆ ಸಂಗೀತ, ಇಬ್ಬರಿಗೂ ಕಾರ್ತಿಕ್ ಈಗ ಬೇಡವಾಗಿದ್ದಾರೆ. ಬಿಗ್ ಬಾಸ್ ಮನೆಯ ಆಟ ಕೊನೆಯ ಹಂತಕ್ಕೆ ಬರ್ತಾ ಬರ್ತಾ ಇನ್ನಷ್ಟು ರೋಚಕ ಆಗ್ತಿದೆ. ಮನೆಯಲ್ಲಿ ತಂಡಗಳಿಗೆ ಆಟಗಾರರನ್ನ ಖರೀದಿ ಮಾಡೋದಕ್ಕೆ ಹರಾಜು ಪ್ರಕ್ರಿಯೆ ಬಹಳ ಜೋರಾಗಿ ನಡೀತಿದೆ. ಒಂದು ದಿನದ ಟಾಸ್ಕ್ ಮುಗಿದ ಮೇಲೆ ಈಗ ಬಿಗ್ ಬಾಸ್ ತನಿಷಾ ಮತ್ತು ಸಂಗೀತಾಗೆ ಹೊಸ ಅವಕಾಶವನ್ನ ಕೊಟ್ಟಿದ್ದಾರೆ. ವಿನಯ್ ಮತ್ತು ನಮ್ರತಾ ಅವರನ್ನ ಹೊರತುಪಡಿಸಿ ಉಳಿದ ಆಟಗಾರರ ಪೈಕಿ ತಲಾ ಮೂವರು ಆಟಗಾರರನ್ನ ಖರೀದಿ ಮಾಡಬೇಕು ಅಂತ ಬಿಗ್ ಬಾಸ್ ಹೇಳಿದ್ದಾರೆ. ಈ ಹಿಂದೆ ನಡೆದ ಹರಾಜು ಪ್ರಕ್ರಿಯೆಯಲ್ಲಿ ತನಿಷಾ ಮತ್ತು ಸಂಗೀತ ಇಬ್ರು ತಮ್ಮ ತಂಡಕ್ಕೆ ಬರುವಂತೆ ಕಾರ್ತಿಕ್ನನ್ನ ಮನವೊಲಿಸಿದ್ದರು. ನಂತರ ಭಾರಿ ಚರ್ಚೆ ನಡೆದಿತ್ತು. ಕೊನೆಗೆ ಕಾರ್ತಿಕ್ ತನಿಷಾ ತಂಡವನ್ನ ಸೇರ್ಕೊಂಡಿದ್ರು. ಇದೀಗ ಎರಡನೆಯ ಹಂತದಲ್ಲಿ ಎಲ್ಲ ಉಲ್ಟಾ ಪಲ್ಟಾ ಆಗಿದೆ. ಕಾರ್ತಿಕ್ ಅವರನ್ನ ಕೊಂಡುಕೊಳ್ಳೋ ಸರದಿ ಬಂದಾಗ ತನಿಷಾ ಮತ್ತು ಸಂಗೀತ ಇಬ್ರು ಕೂಡ ಬಿಡ್ ಮಾಡ್ಲೇ ಇಲ್ಲ. ಆರಂಭದಲ್ಲಿ ಕಾರ್ತಿಕ್ಗಾಗಿ ಅಷ್ಟೆಲ್ಲ ಚರ್ಚೆ ನಡೆಸಿದ್ದ ಇಬ್ರು ಈಗ ಯಾಕೆ ಹೀಗೆ ಮಾಡಿದ್ರು ಅಂತ ಫ್ಯಾನ್ಸ್ ಆತಂಕದಿಂದ ಪ್ರಶ್ನೆಯನ್ನ ಮಾಡ್ತಿದ್ದಾರೆ. ಅಲ್ಲದೆ ತನಿಷಾ ನನ್ನ ಕಳಪೆ ಖರೀದಿ ಕಾರ್ತಿಕ್ ಅಂತ ಮಾತಿನ ಚಾಟಿಯನ್ನ ಬೀಸಿದ್ದಾರೆ. ಈ ಮಾತನ್ನ ಕೇಳಿ ತುಕಾಲಿ ಸಂತೋಷ್ ಅವನಿಗೋಸ್ಕರ ಗುದ್ದಾಡಿದ್ದ ಅದೇ ಫ್ರೆಂಡ್ಸು ಅವನನ್ನೇ ಹತ್ತು ರೂಪಾಯಿಗೂ ಕೇಳಲಿಲ್ಲ ಅಂತ ಹೇಳಿದ್ದಾರೆ. ಆತನ ಕೈಲಿ ಓಡೋಕೆ ಆಗ್ತಿಲ್ಲ ಅಂದ ತಕ್ಷಣ ಅವನನ್ನ ಬಿಟ್ಬಿಟ್ರು ಅಂತ ಹೇಳಿದ್ದಾರೆ ತುಕಾಲಿ ಸಂತೋಷ್. ಇದಕ್ಕೆ ಕಾರಣ ಮೊದಲ ಸಲ ಕಾರ್ತಿಕ್ಗೆ ಡಿಮ್ಯಾಂಡ್ ಸಿಕ್ಕಾಪಟ್ಟೆ ಇತ್ತು. ಇಬ್ರು ಅವರನ್ನೇ ಕೇಳ್ತಾ ಇದ್ರು. ಆದ್ರೆ ಇದೀಗ ಅವರೇ ಬೇಡ ಅನ್ನೋ ಹಾಗೆ ಆಗಿದೆ. ತನಿಷಾ ಮತ್ತು ಸಂಗೀತ ಬೇರೆ ಯಾರನ್ನೆಲ್ಲ ತಮ್ಮ ತಂಡಕ್ಕಾಗಿ ಖರೀದಿ ಮಾಡಿದ್ರು ಅನ್ನೋದು ಇವತ್ತಿನ ಎಪಿಸೋಡ್ನಲ್ಲಿ ಗೊತ್ತಾಗಲಿದೆ. ಡಿಜಿಟಲ್ ಡೆಸ್ಕ್, SuddiMane.